ಅವರು ಇವ್ರ ಮೇಲೆ ಮಾಡ್ತಿರುವ ಆರೋಪ ನಿಜಾನ ಅಥವಾ ಇವ್ರು ಅವ್ರ ಮೇಲೆ ಮಾಡ್ತಿರೋ ಆರೋಪ ಸತ್ಯಾನ? ಯಾಕೆ ಹಿರಿಯ ನಾಯಕರಿಬ್ಬರು ಪರಸ್ಪರ ಭ್ರಷ್ಟಾಚಾರ ಆರೋಪವನ್ನ ಮಾಡ್ಕೊಳ್ತಾ ಏಕವಚನದಲ್ಲೇ ಬೈದಾಡ್ಕೊಳ್ಳುವ ಮಟ್ಟಕ್ಕಿಳಿತಾರೆ? ಏನ್ ನಡೀತಿದೆ ಅನ್ನೋದನ್ನ ಜನ ಅರ್ಥ ಮಾಡ್ಕೊಳ್ಳೋದಷ್ಟು ದಡ್ರಲ್ಲ. ಹಾಗಿರುವಾಗ ಹೊಣೆಗಾರಿಕೆಯಿಂದ ವರ್ತಿಸಬೇಕಾಗಿದ್ದ ನಾಯಕರಿಬ್ಬರು ಬೀದಿ ಕಾಳಗಕ್ಕೆ ಇಳಿದು ಮೈಯೆಲ್ಲ ಕೆಸರು ಮಾಡ್ಕೊಳ್ತಿರೋದು ಯಾಕೆ? ಒಬ್ರು ಹಾಲಿ ಸಚಿವರು, ಮತ್ತೊಬ್ರು ಮಾಜಿ ಮಂತ್ರಿ. ಒಬ್ಬರದು ವಿಜಯಪುರ, ಮತ್ತೊಬ್ಬರದ್ದು ಬಾಗಲಕೋಟೆ. ಒಬ್ಬರು ಕಾಂಗ್ರೆಸ್ ನಾಯಕರು, ಮತ್ತೊಬ್ಬರು ಬಿಜೆಪಿ ನಾಯಕರು. ಅಕ್ಕಪಕ್ಕದ ಜಿಲ್ಲೆಯ ಈ ಇಬ್ಬರು ಪ್ರಭಾವಿ ನಾಯಕರ ಮಧ್ಯೆ ಈಗ ಜೋರು ಜಟಾಪಟಿ. ಪರಸ್ಪರ ಏಕವಚನದಲ್ಲೇ ಸುದ್ದಿಗೋಷ್ಠಿ ಮೂಲಕ ಉತ್ತರ ಎದುರುತ್ತರ ಕೊಡ್ತಾ ಕಡೆಗೆ ಆಣೆ ಪ್ರಮಾಣದ ಸವಾಲಿನವರೆಗೂ ಹೋಗ್ಮುಟ್ಟಿದ್ದಾರೆ. ಮಧ್ಯಮ ಮತ್ತು ಭಾರಿ ಕೈಗಾರಿಕಾ ಸಚಿವ M. B. Patil ಮತ್ತು ಮಾಜಿ ಸಚಿವ Murugesh Nirani ನಡುವಿನ ಸಂಘರ್ಷ ತೀವ್ರಗೊಂಡಿದೆ. ಎಲ್ಲವೂ ಶುರುವಾಗಿದ್ದು ಖರ್ಗೆ ಅವರ ಸಿದ್ಧಾರ್ಥ ಟ್ರಸ್ಟ್ಗೆ ಸಿಎ ಸೈಟ್ ನೀಡಲಾಗಿದೆ ಅಂತ ಬಿಜೆಪಿಯವರು ಗದ್ದಲ ಶುರು ಮಾಡಿದ ನಂತರ. ಇದಕ್ಕುತ್ತರವಾಗಿ M. B. Patil ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಬಿಜೆಪಿ ಅವಧಿಯಲ್ಲಿ ಯಾವ್ಯಾವ ನಾಯಕರು ಎಷ್ಟೆಷ್ಟು ಲಾಭ ಪಡೆದಿದ್ದಾರೆ ಅನ್ನೋ ವಿಚಾರವನ್ನ ಬಯಲು ಮಾಡಿದ್ರು. ಮಾಜಿ ಸಚಿವ Murugesh Nirani ವಿಚಾರವನ್ನು ಪಾಟೀಲ್ ಪ್ರಸ್ತಾಪ ಮಾಡಿದ್ರು. Murugesh Nirani ಹಿಂದೆ ಕೈಗಾರಿಕಾ ಸಚಿವರಾಗಿದ್ದಾಗ ಬಾಗಲಕೋಟೆಯ ನವನಗರ ಕೈಗಾರಿಕಾ ಪ್ರದೇಶದಲ್ಲಿ ಎರಡ್ ಸಾವಿರದ ಹನ್ನೆರಡರ ಮಾರ್ಚ್ ಹನ್ನೆರಡರಂದು ತಮಗೆ ತಾವೇ ಇಪ್ಪತ್ತೈದು ಎಕರೆ ಕೊಟ್ಕೊಂಡಿದ್ದಾರೆ. ಸರ್ಕಾರ ಆಗ್ರೋಟೆಕ್ ಪಾರ್ಕ್ಗೆ ಮೀಸಲಿಟ್ಟಿದ್ದ ಜಾಗದಲ್ಲಿ ನಿವೇಶನ ಪಡೆದು ತೇಜಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಕಟ್ಟಿದ್ದಾರೆ. ನಂತರ ಪುನಃ ಕೈಗಾರಿಕಾ ಸಚಿವರಾದಾಗ ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಹತ್ತೊಂಬತ್ತರಂದು ಅಲ್ಲೇ ಮತ್ತೆ ಆರು ಪಾಯಿಂಟ್ ಒಂದು ಏಳು ಎಕರೆ ಭೂಮಿಯನ್ನ ತೆಗೆದುಕೊಂಡಿದ್ದಾರೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನಲ್ಲಿ ಅದಾಗಲೇ ಬೇರೆ ಸಂಸ್ಥೆಗೆ ಹಂಚಿಕೆಯಾಗಿದ್ದ ನೂರ ಹನ್ನೆರಡು ಎಕರೆ ಜಮೀನನ್ನ ಏಕಾಏಕಿ ರದ್ದು ಮಾಡಿ ತಮಗೆ ತಾವೇ ಹಂಚಿಕೊಂಡಿದ್ದಾರೆ. ಇವು Murugesh Nirani ವಿರುದ್ಧ M. B. Patil ಮಾಡಿದ್ದ ಆರೋಪಗಳಾಗಿದ್ವು. ಸಚಿವರೇ ಭೂಮಿ ಪಡೆಯೋಕೆ ಅವಕಾಶ ಇದೆಯಾ? ಬಿಜೆಪಿ ಸರ್ಕಾರದಲ್ಲಿ ಸಚಿವರಾಗಿದ್ದವರು ನಾಯಕರಿಗೆ ಎಷ್ಟು ಕೆಐಎಡಿಬಿ ಭೂಮಿ ಹಂಚಿಕೆಯಾಗಿದೆ, ಅದೆಲ್ಲವೂ ಕಾನೂನಾತ್ಮಕವಾಗಿ ಆಗಿದೆಯಾ, ಷರತ್ತುಬದ್ಧವಾಗಿ ಅಭಿವೃದ್ಧಿ ಆಗಿದೆಯಾ ಅನ್ನೋದನ್ನ ಪರಿಶೀಲಿಸಿ ನಿಯಮ ಉಲ್ಲಂಘನೆ ಪ್ರಕರಣಗಳಲ್ಲಿ ಭೂಮಿ ವಾಪಸ್ ಪಡೆಯೋ ಬಗ್ಗೆ ಯೋಚನೆ ಮಾಡಲಾಗತ್ತೆ ಅಂತ M. B. Patil ಹೇಳಿದ್ರು. ಇದಾದ ಬಳಿಕ ಸುದ್ದಿಗೋಷ್ಠಿ ನಡೆಸಿದ್ದ ನಿರಾಣಿ ದನ ಕಾಯೋನು ಅಂತ ತನ್ನ ಬಗ್ಗೆ ಪಾಟೀಲ್ ಹೇಳಿರೋದಾಗಿ ಆರೋಪಿಸಿದ್ರು. ಅಲ್ಲದೆ ಭ್ರಷ್ಟಾಚಾರ ಮಾಡಿಲ್ಲ, ಬೇರೆಯವರ ಹೆಸರಿನಲ್ಲಿ ಭೂಮಿ ಪಡೆದಿಲ್ಲ ಅಂತ ಪಾಟೀಲ್ ಆಣೆ ಮಾಡ್ಲಿ ಅಂತ ಸವಾಲ್ ಹಾಕಿದ್ರು. ಪಾಟೀಲ್ ವಿರುದ್ಧ ಏಕವಚನದಲ್ಲೇ ನಿರಾಣಿ ಮಾತಾಡಿರೋದಾಗಿ ವರದಿಯಾಗಿತ್ತು. ಅದಕ್ಕೆ ಎಕ್ಸ್ ಮೂಲಕ ಪ್ರತಿಕ್ರಿಯಿಸಿದ ಪಾಟೀಲ್, ದನ ಕಾಯೋನು ಅಂತ ತಾನೆಲ್ಲೂ ಹೇಳಿಲ್ಲ ಅಂತಾನು ಬಾಗಲಕೋಟೆಯಲ್ಲಿ ನಿರಾಣಿ ಕುರಿತು ಸತ್ಯಾಂಶ ಬಿಚ್ಚಿಡೋದಾಗೂ ಎಚ್ಚರಿಸಿದ್ರು. ಅಷ್ಟಕ್ಕೂ ದನ ಕಾಯೋದು ಗೌರವದ ಕಾಯಕ. ದನ ಕಾಯೋರನ್ನ ನಾನು ಗೌರವಿಸ್ತೇನೆ. ನಿರಾಣಿ ತಾನೇ ತನ್ನ ಬಗ್ಗೆ ದನ ಕಾಯುವವ ಅಂತ ತಿಳಿದುಕೊಂಡು ನನ್ನ ಸಂಸ್ಥೆ ಮತ್ತು ನನ್ನ ಕುರಿತು ಏಕವಚನದಲ್ಲಿ ಕೆಟ್ಟ ಭಾಷೆ ಬಳಸಿರುವುದಾಗಿ ಪಾಟೀಲ್ ಪ್ರತ್ಯಾರೋಪ ಮಾಡಿದ್ದಾರೆ. ನಾನು ವಿಜಯಪುರ ಜಿಲ್ಲೆಯವನು, ಇಂತಹ ಎಲ್ಲ ಭಾಷೆಗಳು ನನಗೂ ಬರುತ್ತೆ. ನಾನೇ ಸ್ವತಃ ಬಾಗಲಕೋಟೆಗೆ ಬಂದು ಸತ್ಯಾಂಶ ಬಿಚ್ಚಿಡ್ತೀನಿ. ಅನವಶ್ಯಕವಾಗಿ ನನ್ನ ತಂಟೆಗೆ ಬಂದವರಿಗೆ ಹಿಂದೇನೂ ಬಿಟ್ಟಿಲ್ಲ, ಇವತ್ತು ಅಥವಾ ಮುಂದೇನೂ ಬಿಡೋದಿಲ್ಲ ಅಂತ M. B. Patil ಕೂಡ ಏಕವಚನದಲ್ಲೇ ನಿರಾಣಿ ವಿರುದ್ಧ ಹರಿಹಾಯ್ದಿದ್ದಾರೆ. ಒಂದ್ ಕಡೆ ರಾಜಕೀಯ ಪಕ್ಷಗಳ ಬೇಜವಾಬ್ದಾರಿತನ ಮತ್ತು ಭ್ರಷ್ಟಾಚಾರದ ಬಗ್ಗೆ ಜನರೇ ಅಸಹ್ಯ ಪಡುವಂತಿರುವಾಗ ಉಭಯ ನಾಯಕರು ಪರಸ್ಪರ ಕೆಸರೆರಚಾಟದಲ್ಲಿ ಮುಳುಗಿರೋದು ವಿಪರ್ಯಾಸವೇ ಸರಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.